ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರೇಕಿ ಹೀಲಿಂಗ್ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಎರಡು ವಿಡಿಯೋ ಇದೆ. ರೇಕಿ ಹೀಲಿಂಗ್ ಬಗ್ಗೆ ಕೂಡ ಮಾಹಿತಿ ಇದೆ ಮತ್ತು ಎರಡು ಮಂತ್ರಗಳ ಮೂಲಕ ಹೇಗೆ ಹೀಲ್ ಮಾಡ್ಕೋಬೋದು ಅದ್ರ ಬಗ್ಗೆ ಕೂಡ ವಿಡಿಯೋ ಇದೆ. ಹಳೆ ವಿಡಿಯೋ ಆಗಿದೆ, ಒಂದು ವರ್ಷಕ್ಕೂ ಮುಂಚಿತವಾಗಿರ್ತಕ್ಕಂಥ ವಿಡಿಯೋಸ್ಗಳು, ಇದನ್ನು ಅವಶ್ಯವಾಗಿ ವೀಕ್ಷಿಸಿ. ಮತ್ತು ಈ ವಿಡಿಯೋದ ವಿಚಾರಕ್ಕೆ ಬರೋದಾದ್ರೆ, ರೇಕಿ ಹೀಲಿಂಗ್ ನಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಇದ್ರ ಬಗ್ಗೆ ತಿಳಿಯೋಣ. ಹೀಲಿಂಗ್ ಎಂಬತಕ್ಕಂಥದ್ದು ಪ್ರತಿಯೊಂದು ದೇಹ ಏನು ಪಂಚತತ್ವವನ್ನು ಹೊಂದಿ ಹುಟ್ಟಿರುತ್ತೆ ಅಂಥ ಸಂದರ್ಭದಲ್ಲಿ ಆ ಒಂದು ಜೀವ ರಚನೆಯಾಗುವ ವೇಳೆಗೆ ಐದು ತತ್ವಗಳ ಸಂಯೋಜನೆಯಿಂದಾನೆ ತಿಂಗಳ ತಿಂಗಳ ಬೆಳವಣಿಗೆಯಲ್ಲಿ ಒಂದಾಗಿ ಅಥವಾ ಪ್ರವರ್ಧಮಾನಕ್ಕೆ ಬರ್ತಕ್ಕಂಥದ್ದು. ಐದು ತತ್ವಗಳನ್ನು ಒಳಗೊಂಡಂತಹ ಈ ಒಂದು ಮನುಷ್ಯ ದೇಹ ಅಗ್ನಿತತ್ವ, ಜಲತತ್ವ, ವಾಯುತತ್ವ ಹಾಗೆ ಆಕಾಶ ಮತ್ತು ಪೃಥ್ವಿ ತತ್ವವನ್ನ ಸಂಯೋಜನೆಯನ್ನು ಹೊಂದಿಕೊಂಡೇ ಬರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಹೀಲಿಂಗ್ ಅಂದ್ರೆ ಒಂದು ಅಗ್ನಿತತ್ವ, ಮತ್ತೊಂದು ಆಕಾಶ ತತ್ವ, ಜೊತೆಗೆ ಸಂದರ್ಭದಲ್ಲಿ ವಾಯುತತ್ವದ ಸಂಯೋಜನೆ. ಈ ಮೂರು ತತ್ವಗಳ ಸಂಯೋಜನೆಯಿಂದ ಯಾವುದು ಭೂತತ್ವ ಮತ್ತು ಜಲತತ್ವದ ಸಂಯೋಜನೆ ಕಡಿಮೆ ಹೀಲಿಂಗ್ನಲ್ಲಿ, ಬದಲಿಗೆ ಅಗ್ನಿತತ್ವ ವಿಶೇಷವಾಗಿ ಆಕಾಶತತ್ವ ಹಾಗೆ ವಾಯುತತ್ವ. ವಾಯುತತ್ವದ ಪ್ರಮಾಣ ಕಡಿಮೆ, ಆಕಾಶತತ್ವದ ಪ್ರಮಾಣ ಕಡಿಮೆ, ಆದರೆ ಅಗ್ನಿತತ್ವದ ಪ್ರಮಾಣ ಹೆಚ್ಚು. ಈ ಒಂದು ಅಗ್ನಿತತ್ವದ ಪ್ರಮಾಣ ಹೆಚ್ಚಿರುವ ಕಾರಣದಿಂದ ಮನುಷ್ಯನಲ್ಲಿ ಹೀಲಿಂಗ್ ಎಂಬತಕ್ಕಂಥದ್ದು ನಡೆಯುತ್ತೆ. ಹೀಲ್ ಮಾಡ್ತಕ್ಕಂಥದ್ದಂದ್ರೇನು? ದೇಹದಲ್ಲಿ ಅಡಕವಾಗಿರ್ತಕ್ಕಂತಹ ನೆಗೆಟಿವಿಟಿಯ ನಿರ್ಮೂಲನೆ ಅಥವಾ ರೋಗ ರುಜಿನಗಳು ಉತ್ಪನ್ನವಾಗಿದ್ದರೆ ಅದರಲ್ಲಿ ಕೀಟಾಣುಗಳು ಎಂಬತಕ್ಕಂಥದ್ದು ಏನು ಉತ್ಪನ್ನವಾಗಿರುತ್ತೆ, ಅದು ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು, ಇವುಗಳು ಏನು ಉತ್ಪತ್ತಿ ಆಗಿರ್ತಾವೆ ಅವುಗಳನ್ನು ನಷ್ಟಗೊಳಿಸ್ತಕ್ಕಂಥ ಕ್ರಿಯೆಯಲ್ಲಿ ವಿಶೇಷವಾಗಿ ಪಾತ್ರವನ್ನು ನಿರ್ವಹಿಸ್ತಕ್ಕಂಥದ್ದು. ಅದು ನಿಮಗೆ ಕಣ್ಣಿಗೆ ಸಹಜವಾಗಿ ಉದಾಹರಣೆಯ ಸಹಿತ ಅಥವಾ ನೀವೇ ಒಂದು ಸಾಕ್ಷಿಯಾಗಿರ್ತಕ್ಕಂಥ ವಿದ್ಯಮಾನಗಳು ಅಂದ್ರೆ ಯಾವುದಾದ್ರೂ ಒಂದು ವಸ್ತುಗಳಿರ್ತಾವಂತ ಸಂದರ್ಭದಲ್ಲಿ ಅದನ್ನು ನಷ್ಟಗೊಳಿಸ್ಬೇಕು ಅಂದ್ರೆ ಅಗ್ನಿಸ್ಪರ್ಶ, ನೀವು ಅಗ್ನಿಯನ್ನು ಕೊಡ್ತಕ್ಕಂಥದ್ದು ಹೌದು, ಬೆಂಕಿಯನ್ನು ಹಾಕ್ತಕ್ಕಂಥದ್ದು, ಅದರ ನಂತರದಲ್ಲಿ ಅದು ಸುಟ್ಟು ಬೂದಿ ಆಗ್ತಕ್ಕಂಥದ್ದಾಗತ್ತೆ. ಹಾಗೆಯೇ ದೇಹದಲ್ಲಿನ ಅಗ್ನಿತತ್ವ ಎಂಬತಕ್ಕಂಥದ್ದೇನಿದೆ ಈ ಸ್ಪರ್ಶಕ್ರಿಯೆಯಲ್ಲಿ ವಿಶೇಷವಾಗಿ ಕಾರ್ಯವನ್ನು ಮಾಡುತ್ತೆ. ಆ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ವೈರಸ್ ಇತ್ಯಾದಿ ಏನಿರ್ತಾವೆ ದೇಹದಲ್ಲಿ ರೋಗ ರುಜಿನಗಳಿದ್ದಂತಹ ಸಂದರ್ಭದಲ್ಲಿ, ಉದಾಹರಣೆಗೆ ಈಗ ಯಾವುದೋ ಒಂದು ದೇಹದ ಅಂಗಾಂಗಗಳಲ್ಲಿ ಊದುವಿಕೆ ಎಂಬತಕ್ಕಂಥದ್ದಾಗಿದೆ.
ಅಂತ ಸಂದರ್ಭದಲ್ಲಿ ಹೀಲ್ ಮಾಡಬೇಕು. ರೇಕಿ ಹೀಲಿಂಗ್ ಎಂಬತಕ್ಕಂಥದ್ದು ನಡೆಯುತ್ತೆ. ಇದು ಸಹಜವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರ್ತಕ್ಕಂಥ ಸಹಜ ಗುಣ. ಇದಕ್ಕೆ ವಿಶೇಷವಾದಂತಹ ತರಬೇತಿ ಅಥವಾ ವಿಶೇಷವಾದಂತಹ ಶಕ್ತಿ ಎಂಬತಕ್ಕಂಥದ್ದು ಬೇಕಾಗಿಲ್ಲ. ಬೇಕು ಅಂದಂಥ ಪಕ್ಷದಲ್ಲಿ ಯಾವಾಗ ಮನುಷ್ಯ ತನ್ನ ಆರೋಗ್ಯ ಸ್ಥಿತಿಯನ್ನು ಸರಿಯಾಗಿ ಇಟ್ಕೊಂಡಿರೋದಿಲ್ಲ, ತನ್ನ ಮಾನಸಿಕ ಸ್ಥಿತಿಯನ್ನು ಸರಿಯಾಗಿ ಇಟ್ಕೊಂಡಿರೋದಿಲ್ಲ, ಹಾಗೆಯೇ ಆಚರಣೆಯನ್ನ ಮಾಡ್ತಕ್ಕಂಥ ಮನೋಭಾವ, ಆ ಭಾವವನ್ನು ಸರಿಯಾಗಿ ಇಟ್ಕೊಂಡಿಲ್ಲ, ಇಂತಹ ಸಂದರ್ಭದ ಏಕೀಕೃತ ಸ್ಥಿತಿಗೆ ಒಂದು ಆರೋಗ್ಯ ಸ್ಥಿತಿಯನ್ನು ಚೆನ್ನಾಗಿರಿಸಲು, ಮಾನಸಿಕ ಸ್ಥಿತಿಯನ್ನು ಚೆನ್ನಾಗಿರಿಸಲು, ಉದ್ದೇಶವನ್ನ ಸಕಾರಾತ್ಮಕ ಮತ್ತು ಏಕೀಕೃತಗೊಳಿಸಲು ಆ ಮನುಷ್ಯ ಆ ಸಂದರ್ಭದಲ್ಲಿ ರೇಖೆಗೆ ಸಂಬಂಧಪಟ್ಟಂತೆ ತರಬೇತಿಯನ್ನ ತನ್ನಲ್ಲಿ ತಾನು ಪಡ್ಕೋಬೇಕು. ಏಕೆಂದ್ರೆ ಆಕ್ಚುಲಿ ಅದು ಮನುಷ್ಯನಲ್ಲೇ ಇರ್ತಕ್ಕಂಥದ್ದು ಅಗ್ನಿತತ್ವ ಹುಟ್ಟತಕ್ಕಂಥ ಕಾರಣದಿಂದ ಸಂಯೋಜನೆಯನ್ನು ಹೊಂದಿ ಬಂದಿರುತ್ತೆ. ಇದನ್ನ ವಿಶೇಷವಾಗಿ ಬೇರೆ ಕಡೆಯಿಂದ ಕದೀತಕ್ಕಂಥದ್ದು, ತೆಗಿತಕ್ಕಂಥದ್ದು, ತಗೊಳ್ತಕ್ಕಂಥದ್ದು, ಈ ರೀತಿಯಾಗಿ ಪಡ್ಕೊಳ್ತಕ್ಕಂಥದ್ದು ಆ ರೀತಿ ಆಗಿಲ್ಲ. ಆಕಾಶದಿಂದ ಹೀರ್ಕೊಳ್ತಕ್ಕಂಥದ್ದು ಆಗಿಲ್ಲ. ಸಹಜವಾಗಿ ಮನುಷ್ಯ ಬಿಸಿಲು ಬಂದಂತಹ ಸಂದರ್ಭದಲ್ಲಿ ಬದುಕಿದ್ದಾಗ ಅವಶ್ಯವಾಗಿ ದೇಹ ಮನೆಯೊಳಗಿದ್ದರೂ ಹೊರಗಿದ್ದರೂ ಕೂಡ ಆ ಅಗ್ನಿತತ್ವವನ್ನ ಬೇಡ ಅಂದರೂ ಬೇಡ ಅಥವಾ ಬೇಕು ಅಂದರೂ ಕೂಡ ಅದು ಸ್ವೀಕಾರವನ್ನ ಮಾಡಿಯೇ ಮಾಡುತ್ತೆ. ಹಾಗಿದ ಮೇಲೆ ವಿಶೇಷವಾಗಿ ಅಗ್ನಿತತ್ವ ಅಲ್ಲಿಂದ ಬರಲಿ, ಆ ಹೀಲಿಂಗ್ ಶಕ್ತಿ ಬರಲಿ, ಹೀಲಿಂಗ್ ಶಕ್ತಿ ಬರಲಿ, ಈ ರೀತಿಯಾಗಿ ಏನು ಬೇಕಾಗಿಲ್ಲ. ಮನುಷ್ಯ ಆರೋಗ್ಯಪೂರ್ಣವಾಗಿದ್ರೆ, ಮಾನಸಿಕವಾಗಿದ್ರೆ ಮತ್ತು ಉದ್ದೇಶವನ್ನು ಹೊಂದಿದ್ರೆ, ಈ ಕಾರ್ಯವನ್ನು ನಾನು ಮಾಡಬೇಕು ಎಂಬತಕ್ಕಂತಹ ಏಕೋದ್ದೇಶವನ್ನು ಹೊಂದಿದ್ರೆ, ಅಥವಾ ಹಲವು ಉದ್ದೇಶಗಳಿರ್ಬೋದು, ಈ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ಮನಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡಿದ್ದಂತಹ ಪಕ್ಷದಲ್ಲಿ ಅಗ್ನಿತತ್ವ ಎಂಬತಕ್ಕಂಥದ್ದೇನಿದೆ ಅದು ಕಾರ್ಯವನ್ನು ಮಾಡುತ್ತೆ. ಯಾರಿಗೆ ಉಪಯೋಗ ಆಗುತ್ತೆ, ಯಾರಿಗೆ ಅನುಪಯೋಗ ಆಗುತ್ತೆ? ಉದಾಹರಣೆಗೆ ನಿಮಗೆ ಹೇಳ್ಬೇಕಂದ್ರೆ, ಬೆಳಗಿನ ಸಮಯ ಈ ರೀತಿ ಎರಡೂ ಕೈಗಳನ್ನ ಉಜ್ಜಿ, ಎರಡು ಕೈಗಳನ್ನ ಉಜ್ಜುವುದರಿಂದ ಏನಾಗುತ್ತೆ, ಘರ್ಷಣೆ ಎಂಬತಕ್ಕಂಥದ್ದು ಉತ್ಪನ್ನವಾಗುತ್ತೆ. ಉದಾಹರಣೆಗೆ ಎರಡು ಕಲ್ಲುಗಳ ಘರ್ಷಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅಗ್ನಿ ಉತ್ಪನ್ನವಾಗುತ್ತೆ. ಹಾಗೆಯೇ ಕೈಗಳನ್ನ ಸ್ಪರ್ಶೀಕರಣ ಮಾಡಿದಂತಹ ಪಕ್ಷದಲ್ಲಿ, ಘರ್ಷಿತ ಕಾರ್ಯಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಇದರಲ್ಲಿ ಏನಾಗುತ್ತೆ, ಅಗ್ನಿತತ್ವ ಉತ್ಪನ್ನವಾಗುತ್ತೆ. ಅಗ್ನಿತತ್ವದಿಂದ ನಾವೇನ್ ಮಾಡ್ತೇವೆ, ಹೀಗೆ ಮುಖಕ್ಕೆ ಹೀಲ್ ಮಾಡ್ತೇವೆ, ಕಣ್ಣಿಗೆ ಹೀಲ್ ಮಾಡ್ಕೋತೇವೆ. ಬೆಳಗಿನ ಟೈಮ ಹೀಗನ್ಕೊಂಡು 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 ಬೆಳಗಿನ ಸಮಯ ಎದ್ದೇಳ್ತೀರಲ್ಲ, ಅದು ಹೀಲಿಂಗ್. ಇದು ಯಾವ ರೇಖಿ ಹೀಲಿಂಗ್, ಯಾವ ವಿದ್ಯೆಯಿಂದ ಬಂದಿರತಕ್ಕಂಥದ್ದು, ಯಾವ ವಿದ್ಯೆಯಿಂದ ಬಂದಿಲ್ಲ, ಬದಲಿಗೆ ಮನುಷ್ಯನ ಆಚರಣೆಯಿಂದ ಬಂದಿರತಕ್ಕಂಥದ್ದು. ಆದ್ರೆ ಇಲ್ಲಿ ವಿಡಿಯೋ ವಿಷಯಕ್ಕೆ ಬರೋದಾದ್ರೆ ಈ ಒಂದು ಉಪಯೋಗ ಅನುಪಯೋಗ, ಯಾರಿಗೆ ಉಪಯೋಗ ಆಗುತ್ತೆ, ಇದರಿಂದ ಯಾರಿಗೆ ಉಪಯೋಗ ಆಗೋದಿಲ್ಲ. ಒಂದು ಗಮನಿಸಿ, ಪ್ರತಿಯೊಂದು ದೇಹಗಳಿಗೂ ಕೂಡ ಉಪಯೋಗವಾಗುತ್ತೆ. ವಿಶೇಷವಾಗಿ ಗಮನಿಸಿ, ಪ್ರತಿಯೊಂದು ದೇಹಗಳಿಗೂ ಕೂಡ ಉಪಯೋಗವಾಗುತ್ತೆ, ಉಪಯೋಗವಾಗೋದಿಲ್ಲ ಎಂಬತಕ್ಕಂಥದ್ದಿಲ್ಲ. ಪ್ರತಿಯೊಂದು ದೇಹದಲ್ಲಿ ಅಗ್ನಿತತ್ವ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಯಾವಾಗ ಮನುಷ್ಯನ ದೇಹ ಶಿಥಿಲವನ್ನ ಹೊಂದುತ್ತೆ ಅಂದ್ರೆ ಮನುಷ್ಯ ತಣ್ಣಗಾಗ್ತಾ ತಣ್ಣಗಾಗ ಸತ್ತೋಗ್ತಕ್ಕಂಥ ಆ ಒಂದು ವಯೋಮಾನಕ್ಕೆ ಸಂಬಂಧಪಟ್ಟಂತೆ ಆಯಸ್ಸು ಆ ಮನುಷ್ಯನಿಗೆ ಮುಕ್ತಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೀಲಿಂಗ್ ಮಾಡಿದ್ರೆ ಹೀಲಿಂಗ್ ನಡೆಯೋದಿಲ್ಲ. ಯಾಕೆಂದ್ರೆ ಅಗ್ನಿತತ್ವನೇ ತಣ್ಣಗೆ ಆಗ್ಲಿಕ್ಕೆ ಹೋಗುತ್ತೆ, ಅಂದ್ರೆ ಪರಿಸಮಾಪ್ತಿ.
ಅಂದ್ರೆ ಆ ಒಂದು ಮನುಷ್ಯ ಜೀವನದ ಅಂತ್ಯಕಾಲದ ಸ್ಥಿತಿ ಬಂದಂತಹ ಸಂದರ್ಭದಲ್ಲಿ ಏನಾಗಿದೆ, ವಿಧಿ ನಿಯಮದ ಪ್ರಕಾರ ಅಗ್ನಿತತ್ವ ಅಲ್ಲಿ ಉತ್ಪನ್ನವಾಗಿ ಉಳಿಲಿಕ್ಕೆ ಅವಕಾಶಗಳೇ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅಗ್ನಿತತ್ವವೇ ಹೀಲಿಂಗ್ ಕಾರ್ಯದಲ್ಲಿ ಸಹಕಾರಿಯಾಗುವುದಿಲ್ಲ. ಒಬ್ಬ ಮನುಷ್ಯ ಅಂತಿಮ ಹಂತವನ್ನು ಪಡೆದಿದ್ದಾನೆ, ಈ ಭೂಮಂಡಲದಲ್ಲಿ ಬದುಕ್ತಕ್ಕಂಥ ವಿಧಿವಿಧಾನಕ್ಕೆ ಅಂತಿಮ ಹಂತವನ್ನು ಪಡೆದಿದ್ದಾನೆ ಎಂಬತಕ್ಕಂಥ ಸಹಜ ಸ್ಥಿತಿಯಲ್ಲಿ ಈ ಹೀಲಿಂಗ್ ಕಾರ್ಯ ಪ್ರಯೋಜನಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಅಗ್ನಿತತ್ವ ತನ್ನಲ್ಲಿ ತಾನು ಕಡಿಮೆಯಾಗಿ ಹೋಗಿರುತ್ತೆ. ಇದು ಒಂದು ಸಂದರ್ಭ. ಯಾಕೆಂದ್ರೆ ಎಷ್ಟೋ ಜನ ಹೀಲಿಂಗ್ ಕಾರ್ಯ ಅಂತ ಮಾಡ್ತಾರೆ, ಹಣ ಕೊಟ್ಟಿರ್ತಾರೆ, ಕಳ್ಕೊಂಡಿರ್ತಾರೆ. ನಮ್ಮ ತಂದೆ ಉಳಿಲಿಲ್ಲ, ತಾಯಿ ಉಳಿಲಿಲ್ಲ, ಅವರು ಉಳಿಲಿಲ್ಲ, ಇವರು ಉಳಿಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ತಿಳ್ಕೊಂಡು ಹೋಗಿ ಹಣ ಖರ್ಚು ಮಾಡಿಕೊಂಡು ಜನರನ್ನ ದೂಷಿಸೋದ್ರಿಂದ ಅವರಿಗೆ ಈ ವಿಷಯ ಗೊತ್ತಿಲ್ಲದೆ ಇರ್ಬೋದು. ಯಾರು ಟ್ರೀಟ್ಮೆಂಟ್ ಮಾಡ್ತಾರೆ ಅವರಿಗೆ ಏನೋ ಒಂದು ನಾವು ಮಾಡ್ತೇವೆ ಅನ್ನೋ ಉತ್ಸಾಹ ಇರ್ಬೋದು. ಆದರೆ ಅವಧಿಯ ಅಂತ್ಯ ಎಂಬತಕ್ಕಂಥದ್ದೇನಾದ್ರೂ ಇದ್ರೆ ಆ ಸಂದರ್ಭದಲ್ಲಿ ಹೀಲಿಂಗ್ ಕಾರ್ಯ ನಡೆಯೋದಿಲ್ಲ. ಹೀಲಿಂಗ್ ನಡೆಯುತ್ತೆ ಅಂದ್ರೆ ಮನುಷ್ಯ ಸ್ವಯಂ ಅಗ್ನಿತತ್ವವನ್ನು ಹೊಂದಿದ್ದಾನೆ, ಬಾಡಿಗೆಯಿಂದ ಬೇಕಾಗಿಲ್ಲ, ಪರ್ಚೇಸ್ ಮಾಡಬೇಕಾಗಿಲ್ಲ. ಅವನು ಸ್ವಯಂ ಹೀಲಿಂಗ್ ಮಾಡ್ಕೊಂಡ್ರು ಕೂಡ ಹೀಲಿಂಗ್ ಆಗುತ್ತೆ. ದೈವಿಕ ಶಕ್ತಿ ಸಮಾನವಾಗಿ ಎಲ್ಲರಿಗೂ ಶಕ್ತಿಯನ್ನು ಕೊಟ್ಟಿದೆ. ಭಗವಂತನನ್ನು ನಂಬುದ್ರು ನಂಬದಿದ್ದವ್ರಿಗೂ ಕೂಡ ಸಮಾನವಾಗಿ ಇಟ್ಟಿದೆ. ಈ ಜನ್ಮದಲ್ಲಿ ನಂಬಿದ್ರೇನು, ಹಿಂದಿನ ಜನ್ಮದಲ್ಲಿ ನಂಬೋದಕ್ಕೆ ಈ ಜನ್ಮದಲ್ಲಿ ಮನುಷ್ಯ ಜೀವನ ಅಂತ ಲಭ್ಯ ಆಗಿರೋದು. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಅಗ್ನಿತತ್ವ ಎಂಬತಕ್ಕಂಥದ್ದಿರುತ್ತೆ. ಅದರಲ್ಲಿ ಆಕಾಶ ತತ್ವ ಅಂದ್ರೆ ಬುದ್ಧಿಯ ಕಾರ್ಯ, ಮತ್ತೆ ಆಕಾಶ ತತ್ವದ ಒಂದು ಸಾತ್ವಿಕ ಶಕ್ತಿ. ಹಾಗೆಯೇ ವಾಯುತತ್ವ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ. ಈಗ ಸುಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ತಣ್ಣಗೆ ಮಾಡ್ತಕ್ಕಂಥ ವಿಧಾನವೂ ಕೂಡ ಬೇಕು. ಹಾಗೆಯೇ ಬ್ಯಾಲೆನ್ಸ್ ಮಾಡ್ಲಿಕ್ಕೆ, ಹೀಲಿಂಗ್ನಲ್ಲಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಏನಾಗುತ್ತೆ, ವಾಯುತತ್ವ, ಆಕಾಶ ತತ್ವ, ವಿಶೇಷವಾಗಿ ಅಗ್ನಿತತ್ವ ಕಾರ್ಯವನ್ನ ನಿರ್ವಹಿಸ್ತಾವೆ. ಹಾಗಾದ್ರೆ ಪೃಥ್ವಿ ತತ್ವ, ಜಲತತ್ವದ ಕಾರ್ಯಗಳೇನು ಇಲ್ವಾ? ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವು ಹೀಲಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪೃಥ್ವಿ ತತ್ವ ಮತ್ತು ಜಲತತ್ವ ಹೆಚ್ಚಿನದಾಗಿ ಹೀಲಿಂಗ್ ಕಾರ್ಯದಲ್ಲಿ ಬಳಸಲಾಗುವುದಿಲ್ಲ. ಈಗ ಒಂದ್ ವೇಳೆ ಶರೀರದಲ್ಲಿ ನೀರಿನ ಅಂಶ ಕಡಿಮೆ ಆಗಿದೆ ಅನ್ನಂಥ ಪಕ್ಷದಲ್ಲಿ ಸಹಜವಾಗಿ ನೀರನ್ನು ಕುಡಿಯೋದ್ರಿಂದ ಹೀಲ್ ಆಗುತ್ತೆ. ಪೃಥ್ವಿ ತತ್ವದ ಶಕ್ತಿ ಕಡಿಮೆ ಆಗಿದೆ, ಮನುಷ್ಯನಿಗೆ ಮಾನಸಿಕ ಸ್ಥಿಮಿತ ಇಲ್ಲ, ದೇಹಗಳು ಹಾಗೆ ಊದ್ತಾ ಇರುತ್ತೆ, ಹೀಟಿರುತ್ತೆ, ಅಗ್ನಿತತ್ವ ಇರುತ್ತೆ, ಆದ್ರೆ ದೇಹ ಹಾಗಾಗೇನೆ ಊದ್ತಾ ಇರುತ್ತೆ. ಮನುಷ್ಯನ ಎಲ್ಲಾ ಕಾರ್ಯಗಳು, ಭೌತಿಕ ಕಾರ್ಯಗಳು ಏನಿರ್ತಾವೆ, ಆಹಾರ ಸೇವನೆ ಮಾಡೋದಾಗಿರ್ಬೋದು, ನಡೆದಾಡ್ತಕ್ಕಂಥದ್ದಾಗಿರ್ಬೋದು, ಮಾತನಾಡ್ತಕ್ಕಂಥದ್ದಾಗಿರ್ಬೋದು, ಇದರಲ್ಲಿ ವೈಪರೀತ್ಯ ಉಂಟಾಗಿರುತ್ತೆ. ಸಾಂಸಾರಿಕ ಜೀವನ ಆಗೋದಿಲ್ಲ, ವ್ಯವಹಾರಿಕ ಜೀವನ ಆಗೋದಿಲ್ಲ, ಹಾಗೆಯೇ ಅವರ ಕ್ರಿಯೆ ಚಟುವಟಿಕೆಗಳು ಕೂಡ ಆಗೋದಿಲ್ಲ. ಯಾವ ವಿಧಾನದಲ್ಲಿ?
ಈ ವಿಡಿಯೋದ ಉಳಿದಂಥ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ, ಅಂದರೆ ಮುಂದಿನ ವಿಡಿಯೋದಲ್ಲಿ ತಾವು ವೀಕ್ಷಿಸಬಹುದು. ಈಗ ಧೂಪದ ಪೌಡರ್ ಬಗ್ಗೆ ಮಾಹಿತಿ.
ಕಾರ್ಯಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ವ್ಯವಹಾರ ಸ್ಥಳಗಳಲ್ಲಿ ಹೋಟೆಲ್ಗಳು, ಮಾರ್ಕೆಟ್ಗಳಾಗಿರ್ಬೋದು ಅಥವಾ ದಿನಸಿ ಅಂಗಡಿಗಳಾಗಿರಬಹುದು, ಇತರ ಔಷಧಿಯನ್ನ ಮಾರ್ತಕ್ಕಂಥ ಅಂಗಡಿಗಳಾಗಿರ್ಬೋದು, ಇತರ ದಿನಚರಿ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಬುಕ್ಸ್ ಸ್ಟೋರ್ಗಳಾಗಿರ್ಬೋದು, ಒಟ್ಟಾರೆಯಾಗಿ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ಹೋಟೆಲ್ಗಳಲ್ಲಿ ನೀವು ಕೃಷಿ ಚಟುವಟಿಕೆಗಳನ್ನು ಮಾಡ್ತಕ್ಕಂಥವ್ರಾದ್ರೆ ನಿಮ್ಮ ಮನೆಗಳಲ್ಲಿ ಅಥವಾ ನೀವು ಯಾವುದೋ ಒಂದು ಕಂಪ್ಯೂಟರ್ ಇತ್ಯಾದಿ ಮಾಡ್ಕೊಂಡಿದ್ರೆ ಆ ಒಂದು ಕೋಣೆಗಳಲ್ಲಿ ಒಟ್ಟಿಗೆ ಹಣಕಾಸಿನ ಅರ್ಜನೆಗೆ ಈಗ ಸ್ಟಿಚಿಂಗ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಹೂ ವ್ಯಾಪಾರ ಮಾಡ್ತಕ್ಕಂಥವ್ರಾಗಿರ್ಬೋದು, ಯಾರೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನು ಈ ಕೊಡ್ತಕ್ಕಂಥದ್ದು ಖರೀದಿ ಇತ್ಯಾದಿ ಕಾರ್ಯಗಳನ್ನು ಮಾಡ್ಕೊಂಡು ಹಣ ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು, ಮಾರಾಟವನ್ನು ಮಾಡಿ ಈ ವಿಧಾನದಲ್ಲಿ ಹಣ ಸಂಪಾದನೆಗೆ ಅನುಕೂಲ ಆಗುತ್ತೆ. ಅಥವಾ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರು ಕೂಡ ಅದರ ನಿವಾರಣೆ ಆಗುತ್ತೆ. ಅಂತಹ ಬಂಧನ ಇತ್ಯಾದಿ ಸಮಸ್ಯೆಗಳನ್ನು ಕೂಡ ನೀವು ನಿವಾರಣೆ ಮಾಡ್ಕೋಬೋದು. ಅದಕ್ಕೆ ಸಂಕಲ್ಪ ಮಾಡಬೇಕು. ವಿಶೇಷವಾಗಿ ನೀವು ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕ್ತಾ ಬರಬೇಕು, ಆಗ ನಿವಾರಣೆ ಆಗ್ತಾ ಬರುತ್ತೆ. ಹಣಕಾಸಿನ ಅನುಕೂಲ ಆಗೋದ್ರ ಜೊತೆ ಜೊತೆಗೆ ಹೊಸ ಹೊಸ ವ್ಯವಹಾರಗಳು ಕೂಡ ಕೈಗೂಡ್ತವೆ ನಿರಂತರವಾಗಿ ಬಳಸ್ತಾ ಇದ್ರೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲಿಂದ ಆತ್ಮ ಸಮಸ್ಯೆಗಳು ಇದ್ರೆ ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆತ್ಮ ಸಮಸ್ಯೆಗಳಿಂದ ಬಂದಂತಹ ದೇಹದ ಒಳಗೆ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೆ ಮಾತ್ರೆಗಳು ಲಭ್ಯ ಆಗೋದಿಲ್ಲ. ಆದ್ರೆ ಇದನ್ನು ಬಳಸೋದ್ರಿಂದ ಗುಣಕಾರಿ ಆಗುತ್ತೆ. ತಲೆಗೆ ಆಗ್ತಕ್ಕಂಥ ಆಯಿಲಿಂದ ಕೂದಲುಗಳು ಕೂದಲು ಉದುರೋಗಿದ್ರೆ ಅದು ಕೂಡ ಉಡ್ತಕ್ಕಂಥದ್ದಾಗುತ್ತೆ. ಕಜ್ಜಿ ತುರಿಕೆ ಅಥವಾ ಡ್ಯಾಂಡ್ರಫ್ ರೀತಿ ಈ ರೀತಿಯಾಗಿ ಇಂಥ ಸಮಸ್ಯೆಗಳಿದ್ರು ಕೂಡ ಅದು ನಿವಾರಣೆ ಆಗುತ್ತೆ. ಮಿದುಳು ಆರೋಗ್ಯಪೂರ್ಣವಾಗಿರ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಮದ್ದಿನ ಸಮಸ್ಯೆ ಏನಿದೆ ಅದರ ನಿವಾರಣೆಗೂ ಕೂಡ ಔಷಧಿ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನವನ್ನ ಪಡೆಯಬಹುದು ಮಾರ್ಗದರ್ಶನದ ಜೊತೆ ಜೊತೆಗೆ. ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.